Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಕಾಳಗಿ ಪಟ್ಟಣ ಪಂಚಾಯಿತಿಗೆ ಇರುವ ಸೌಭಾಗ್ಯ ಕಮಲಾಪುರ ಪಟ್ಟಣ ಪಂಚಾಯಿತಿಗೆ ಯಾಕಿಲ್ಲ ಅಂತ ಉಪವಾಸ ಸತ್ಯಾಗ್ರಹ. ಕಲಬುರಗಿ ಜಿಲ್ಲೆಯ ಕಮಲಾಪುರ ಪಟ್ಟಣದ ಶನಿವಾರ ಪಟ್ಟಣ ಪಂಚಾಯಿತಿ ಎದುರು ಉಪವಾಸ ಸತ್ಯಾಗ್ರಹ. ಕಾಳಗಿ ಪಟ್ಟಣ ಪಂಚಾಯಿತಿಗೆ ಇರುವ ಸೌಭಾಗ್ಯ ಕಮಲಾಪುರ ಪಟ್ಟಣ ಪಂಚಾಯಿತಿಗೆ ಕೊಡ್ತಾ ಇಲ್ಲ ಹಾಗೂ ಕಾಳಗಿ ಪಟ್ಟಣ ಪಂಚಾಯಿತಿಗೆ ಸಿಗುವ ಪ್ರಜಾಪ್ರಭುತ್ವದ ಅವಕಾಶಗಳು ಕಮಲಾಪುರಕ್ಕೆ ನೀಡ್ತಾ ಇಲ್ಲ. ಕಾಳಗಿ ಮತ್ತು ಕಮಲಾಪುರ ಏಕಕಾಲಕ್ಕೆ ತಾಲೂಕು ಆಗಿ ಸರ್ಕಾರ ಘೋಷಣೆ ಮಾಡಿತ್ತು. ನಮ್ಮ ತಾಲೂಕಿಗೆ ಯಾವುದೇ ಅಭಿವೃದ್ಧಿ ಇಲ್ಲ ಅಂತ ಕಮಲಾಪುರ ಪಟ್ಟಣ ಪಂಚಾಯಿತಿ ಚುನಾವಣೆ ಹೋರಾಟ ಸಮಿತಿ ಅಧ್ಯಕ್ಷ ಅಮೃತ್ ಗೌರ್ ಹೇಳಿದರು. ಸುರೇಶ್ ರಾಠೋಡ್, ಸಂತೋಷ್ ರಾಂಪುರೆ, ನಟರಾಜ್ ಕಲ್ಯಾಣ್, ಶಶಿಧರ್ ಮಾಕಾ ಇತರರು ಹಾಜರಿದ್ದರು.
ಗಾಂಧಿ ಅಂದ್ರು ತಪ್ಪಲಾಕ ನಮ್ಮ ಊರಿನ ಬಗ್ಗೆ ಕಳಕಳಿ ಕಾಳಜಿ ಉಳಿತಕ್ಕಂತ ಅಮೃತ್ ಗೌರಿ ಅವರು ಈ ಧರಣಿಯವರ ಸತ್ಯಾಗ್ರಹವನ್ನು ಉದ್ದೇಶಿಸಿ, ಇದು ಧರಣಿ ಸತ್ಯಾಗ್ರಹ ಅಲ್ಲ, ಇದು ಬೆಂಗಳೂರು ದಿಲ್ಲಿವರೆಗೆ ಹೋಗ್ಬೇಕಂತ ನಾ ಮನವಿ.
ಕಮಲಾಪುರದ ಈ ಒಂದು ಸ್ವಾಭಿಮಾನದ ಹಿತಾಸಕ್ತಿಯ ಹೋರಾಟ ನಮ್ಮ ಕಮಲಾಪುರದ ಸಮಸ್ತ ಪಟ್ಟಣದ ಸಾರ್ವಜನಿಕರ ಪರವಾಗಿ ನಾವು ಇಲ್ಲೇನು ಆಂದೋಲನ ಮಾಡ್ತಾ ಇದ್ದೀವಿ. ಇದು ಸಣ್ಣದು ಅಲ್ಲ, ಇದು ಒಂದು ಸ್ವಾಭಿಮಾನದ ಒಂದು ಸಣ್ಣ ಹೋರಾಟ ಆಗಿರ್ಬೋದು. ಇದು ಇಂದಲ್ಲ ನಾಳೆ ಬೆಂಗಳೂರುವರೆಗೆ ಹೋಗಲಿದೆ. ಈಗ ನಮ್ದು ಪ್ರಮುಖ ಪ್ರಶ್ನೆ ಏನಂತಂದ್ರ, ಕಮಲಾಪುರ ಮತ್ತು ಕಾಳಗಿ ಪಟ್ಟಣ ಕೇವಲ 30 ಕಿಲೋಮೀಟರ್ ಅಂತರದಲ್ಲಿ ಇರ್ತಕ್ಕಂಥ ಪಟ್ಟಣಗಳು. ಕಾಳಗಿ ಮತ್ತು ಕಮಲಾಪುರ ಎಟ್ ಎ ಟೈಮ್ ತಾಲೂಕು ಆಗ್ಯಾವ. ಕಾಳಗಿ ಮತ್ತು ಕಮಲಾಪುರ ಎಟ್ ಎ ಟೈಮ್ ಪಟ್ಟಣ ಪಂಚಾಯತಿ ಆಗ್ಯಾವ. ಆದ್ರೆ ಕಾಳಗಿ ಪಟ್ಟಣ ಪಂಚಾಯತಿಯು ಗ್ರಾಮ ಪಂಚಾಯತಿ ಇದ್ದ ಗ್ರಾಮ ಪಂಚಾಯತ್ ಆಡಳಿತ ಒಂದು ಇದು ಮಂಡಳಿಗೆ ಪಟ್ಟಣ ಪಂಚಾಯತಿ ಅಂತೇಳಿ ಅಪ್ಗ್ರೇಡ್ ಮಾಡಿದ್ರು. ನಾವು ಇದನ್ನು ಸ್ವಾಗತಿಸ್ತೇವೆ. ಅದಾದ ನಂತರ 2015ರ ನಂತರ ಚುನಾವಣೆ ಏನಾಯ್ತು, ಈಗ 2020 ಚುನಾವಣೆ ಆಗ್ಬೇಕಾಗಿತ್ತು. ಈ ಒಂದು ಸೌಭಾಗ್ಯ ಕಾಳಗಿಗೆ ಬಂದಿದೆ. ಕಾಳಗಿ ಪಟ್ಟಣ ಪಂಚಾಯತಿಯು ಪ್ರಜಾಪ್ರಭುತ್ವದ ಫಲ ಸಿಕ್ಕಿದೆ. ಆದ್ರೆ ಪ್ರಜಾಪ್ರಭುತ್ವದ ಫಲ ಹಂಚಿಕೆಯಲ್ಲಿ ತಾರತಮ್ಯ ಮತ್ತು ಪಕ್ಷಪಾತ ಆಗ್ತಾ ಇದೆ ಅಂತೇಳಿ ನಮ್ಮ ಭಾವನೆ. ಯಾಕಂದ್ರ ಈ ಕಾಳಗಿ ಪಟ್ಟಣ ಪಂಚಾಯತಿ ಆಗಿ ಎರಡನೇ ಸಲ ಅವರಪ್ಪ ಒಂದು ಪಟ್ಟಣ ಪಂಚಾಯತಿಯ ಒಂದು ಆಡಳಿತ ನೀಡ್ತಾ ಇದೆ. ಆದ್ರೆ ಈ ಸೌಭಾಗ್ಯ ಕಮಲಾಪುರಕ್ಕೆ. ಅದಕ್ಕೆ ನಾವು ಕೇಳೋದೇನಂದ್ರೆ, ಮೇ 9ನೇ ತಾರೀಕು ಮೀಸಲಾತಿ ಪಟ್ಟಿ ತಯಾರಾಗಿದೆ.
ಆದ್ರೆ ಆಗಸ್ಟ್ನಲ್ಲಿ ನಾವು ಹೋರಾಟ ಮಾಡಿದ ನಂತರ ಒಂದು ಒಳ್ಳೆಯ DC ಅಂತ ಹೆಸರು ಪಡೆದಾರ. ಅವರು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಈ ಒಂದು ಇದರಲ್ಲಿ ನಮಗೆ ಸಹಕರಿಸಬೇಕು. ಮತ್ತು ನನಗಪ್ಪ ನಾನು ನಮ್ಮ ಸಾಹೇಬರಿಗೆ, ನಮ್ಮ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳಿಗೆ ಕಳಕಳಿ ಮನವಿ ಏನಂದ್ರೆ, ನೀವು ನಾನು ಹೈಕೋರ್ಟ್ ಉಚ್ಚ ನ್ಯಾಯಾಲಯಕ್ಕೆ ಬಂದ್ರನ್ನ ಕಾಳಿಗೆ ಒಂದು ನ್ಯಾಯ, ಕಮಲಾಪುರಕ್ಕೆ ಒಂದು ನ್ಯಾಯ ಯಾಕಂತಂತೇಳಿ ಕಸಿ ನಾಪ್ಪ ಅಂದ್ರೆ PLI ಹಾಕ್ತೀನಿ ಅಂತೇಳಿ ಈ ಸಂದರ್ಭದಾಗ ಹೇಳುತ್ತಾ, ಅದಕ್ಕೆ ದಯಮಾಡಿ ಈಗ ಒಂದು ವಿಶೇಷವಾಗಿ ನಮ್ಮ ಕಮಲಾಪುರದ ಯುವ ಮುಖಂಡರು ಇವತ್ತಪ್ಪ ಅಂದ್ರೆ ಎಲ್ಲ ಪಕ್ಷದವರು ಏನು ಬಂದಾರ, ಇದು ಅತಿ ವಿರಳ ಸಂದರ್ಭ, ಇವರೆಲ್ಲರೂ ಬರಂಗಿಲ್ಲ.
ನಮ್ಮಲ್ಲಿ ಮನವಿ ಮಾಡ್ಕೊಂಡಾಗ ಅಮೃತ್ ಗೋರೆ ಸಾಹೇಬ್ರು, ಸಂತೋಷ್ ಸಾಹೇಬ್ರು, ಶಿವ ಸಾಹೇಬ್ರು ಎಲ್ಲರೂ ಕೂಡ ಒಂದು ಮೀಟಿಂಗ್ ಮಾಡಿ, ನಾವು ಧರಣಿ ಸತ್ಯಾಗ್ರಹವನ್ನು ಕೈ ಬಿಡ್ತೇವು, ನೀವೆಲ್ಲ ಆದಷ್ಟು ಬೇಗ ಚುನಾವಣೆ ಮಾಡ್ಬೇಕು ಅಂತ ಕೇಳ್ಕೊಂಡಾಗ ನಮ್ಮ ಗೌರೆ ಸಾಹೇಬ್ರು ಆಯ್ತು ಅಂತಂದಾಗ ಈ ಧರಣಿ ಸತ್ಯಾಗ್ರಹವನ್ನು ಕೈ ಬಿಟ್ರ. ಅದಕ್ಕಾಗಿ ನಮ್ಮ ಗೌರೆ ಸಾಹೇಬ್ರ ನೇತೃತ್ವದಲ್ಲಿ ಎಲ್ಲರಿಗೂ ಮನವಿ ಪತ್ರ ಕೊಡ್ಬೇಕಂತ. ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ? ಪಕ್ಷಾತೀತ ಹೋರಾಟಕ್ಕೆ, ಪಕ್ಷಾತೀತ ಹೋರಾಟಕ್ಕೆ ಅಮೃತ್ ಗೌರಿ ಅವರಿಗೆ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.